ಅವ್ವ ಅವ್ವ ಅವ್ವ.
ಯಾರು?
ಅವ್ವ, ನಾನು ಕಣವ್ವ ಸುಶೀಲ.
ಓಹೋ, ದೊಡ್ಡ ಮನ್ಸ್ಕಿತಿ, ನಮ್ಮ ಮನೆ ಹಾಳು ಮಾಡಕ್ಕೆ ಅಂತಾನೆ ಹುಟ್ಟಿದ್ದಕ್ಕ ತಾಕು ನೀನು. ಎಲ್ಗೋಗಿದೆ ಎಷ್ಟು ದಿವಸ? ಎಲ್ಗೋಗಿದ್ದೆ ಇವತ್ತು ಬಂದಿದ್ದೀಯಲ್ಲ? ಹೋಗಿ ಒಂದು ತಿಂಗಳು ಮೇಲಾಯ್ತು. ಎಲ್ಲಿಗೆ ಹೋಗೋಳೆ, ಯಾತಕ್ಕೆ ಹೋಗಿದ್ದಾಳಪ್ಪ ನನ್ನ ಮಗಳು ಅಂತ ನಾನು ಇಲ್ಲಿ ಯತ್ನೆ ಮಾಡ್ತಾ ಕುಂತೀನಿ. ಎಲ್ಗೋಗಿದೆ ನೀನು? ಎಲ್ಗೋಗಿದೆ ಅಂತ?
ಅವ್ವ, ಬೈಬೇಡ ಕಣವ್ವ ನೀವು, ನಾನು ಅಪ್ಪನ ಹುಡುಕ ಹೋಗಿದೆ.
ಆ ನಿಮ್ಮ ಅಪ್ಪ ಹುಡುಕ ಹೋಗಿದೆ? ಅಲ್ಲ, ನೀ ನೋಡ್ರಿ ಶುದ್ಧ ಮಗ ಆಗ ನಿನ್ಗೇನು ಗೊತ್ತು ನಿಮ್ಮ ಅಪ್ಪ ಹಿಂಗಿರ್ತಾನೆ ಅಂತ? ಏನು ನಾಟಕ ಆಡ್ತೇನೆ ನಾಟಕ ನೀನು? ನಿನ್ ಬುದ್ಧಿ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದೀಯ. ಊರಲ್ಲೆಲ್ಲ ಗುಸ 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 ಅಂತ ನನ್ನ ಹೆಂಗ ತಲೆ ಮಕವ ಬೀದಿ ತೋರಕ್ ನಾಚ್ಕಾಯ್ತಾ ಕೂತದ ನನಗೆ ಗೊತ್ತಾ? ಹೆಂಗಾಯ್ತದೆ ಇಲ್ಲಿ ಅಂತ? ಯಾರು ಕುಟ್ಟೋಡಗಿದೆ? ಜಾವ್ರನ್ ಕಟ್ಕೊ ಓಡೋಗಿದೆ ಅಂತ ನಿಜವಾ?
ಯಾರ ಮಾತು ನಂಬೇಡ ಕಣವ್ವ, ದೇವ್ರಡೆಗೂ ಹೇಳ್ತೀನಿ. ನಾನು ಅಪ್ಪನ ಹುಡಿಕೊಂಡೆ ಹೋಗಿದ್ದು. ಅವ್ರು ಸುಮ್ಮನೆ ಏನೇನೋ ಹೇಳ್ತಾರೆ, ನಮ್ ಕಂಡ್ರೆ ಆಗಕ್ಕಿಲ್ವಲ್ಲ, ಅದಕ್ಕೆ ನೀನು ಅದನ್ನೇ ನಂಬ್ಕೊಬಿಟ್ಟ.
ಆ ಅಲ್ಲ ಕಣೆ, ನಮ್ದನಿಯ ನಿನ್ನ ಜಾವ್ರನ್ಗೆ ಬಸರಿ ಆಗಿರೋದು ನಿಜ ತಾನೇ? ನಮ್ದನಿ ಇನ್ನೇನ್ ಮಾಡನೆ? ಅದಕ್ಕೆ ಓಡಾಗಿರ್ಬೇಕು ಅನ್ಕುಟ್ಟೆ ಅನ್ಕಂಡೆ ನಾನು.
ಇಲ್ಲ, ನಿಜಕ್ಕೂ ಅಪ್ಪನ ಹುಡಿಕ ಹೋಗಿದೆ ನೋಡ, ಅಪ್ಪ ಸಿಕ್ಕದೆ.
ಆ ಅಪ್ಪ ಸಿಕ್ಕಿದನ?
ಹ್ಞೂ, ಆಚೆ ನಿಂತದೆ ಬೇಜಾರ್ ಮಾಡ್ಕೊಂಡು.
ಯಾಕೆ ಬೇಜಾರ್ ಮಾಡ್ಕೊಂಡನು? ಯಾಕವ ಬೇಜಾರ್ ಮಾಡ್ಕೊಂಡನು? ಅವ್ನು ಬಾಯಿ ಮುನ್ನಾಕ ಅವ್ನು ಬೇಜಾರ್ ಬೇರೆ ಇದ್ದದ, ಮಾನ ಬೇರೆ ಇದ್ದದ, ಮರುವದಿ ಬೇರೆ ಇದ್ದದ ನನ್ನ ಮಗನಿಗೆ. ಏನು ಇಲ್ಲ ಹಾಕಿತ್ತು ನನ್ನ ಮಗನಿಗೆ. ಇದ್ದಿದ್ರೆ ಅವನು ಎಣ್ಣೆಂಗ್ಸು ಎರಡು ಮಕ್ಳು ಕೈ ಕೊಟ್ಬಿಟ್ಟು ಓಡೋಬೇಡ್ದು ಅನ್ನೋದು ಜ್ಞಾನ ಇರೋದು.
ಅಪ್ಪನ ನೀನು ಕರಿ ವಾಳಿಕೆ, ನಾನು ಎಲ್ಲ ಹೇಳ್ಕೊಡ್ತೀನಿ, ಅಪ್ಪಂದು ಏನು ತಪ್ಪಿಲ್ಲ ಕಣವ.
ಏನ್ ಮಾಡಕ್ಕೀಗ ಯಾಕೆ ಅಂತ ಅಂತ ಕಷ್ಟ ಕಾಲದಲ್ಲಿ ಕೈ ಕೊಟ್ಟು ಹೋದನ್ನ ಈಗ ಮನೆ ಒಳಗೆ ಸೇರ್ಸ್ಕೊಂಡು ಕೂತ್ಕೊಳ್ಳೋಣ. ಅಪ್ಪನ ಹುಡಿಕೊಂಡು ಹೋಗಿದ್ಲಂತೆ ಅಪ್ಪನ ಕಳ್ಳನ್ ಒಂದು ಪಿಳೆನೇವೆ ಅನ್ಕೊಂಡು ಬಂದವಳೆ ಇಲ್ಲಿ ಇಲ್ದವ್ರೆಲ್ಲ ಕಟ್ಕೊಂಡು ಊರಿಗೆ ಊರಿಗೆ ಗೊತ್ಕೊಂಡು ಹೋಗು ನಿನ್ ಬುದ್ಧಿ ಅಲ್ಲವ.
ಓ ದೇವ್ರಡೆಗುನ ಸುಳ್ಳು ಹೇಳ್ತಿಲ್ಲ, ಅಪ್ಪ ಬಂದದೆ ಕಣವ. ಆಚೆಲದೆ ಅಪ್ಪ ಕರಿ.
ಯಾವನು ಕರೆಕಿಲ್ಲ ನಾನು. ನಾನು ಯಾಕೆ ಬಿಟ್ಟೋದಾನು?
ಅವ್ವ, ಒಂದು ಹೇಳಗಟ್ಟ ಕೇಳವ ನೀನು. ಅವ ದೇವ್ರಡಗ ಅಪ್ಪ ಬಿಟ್ಟಿಟ್ಟು ಹೋಗ್ಬೇಕು ಅಂತ ಹೋಗ್ಲಿಲ್ವಂತೆ ಕಣವ. ಅದೇ ಕೊಡುಗೆ ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋಗಿತ್ತಂತಲ್ಲ, ನಿಜವಾ?
ಓ ನಿಜ, ಕೊಡು ಕೆಲ್ಸಕ್ಕೆ ಹೋಯ್ತೀನಿ ನಾಳೆಗೆ ಎದ್ದೇಟ್ ಹೊತ್ತಿಗೆ ರಾಗಿ ರೊಟ್ಟಿ ಹಾಕೊಡು ಅಂತ ಅಂದ. ರಾಗಿ ರೊಟ್ಟಿಯ ಬುತ್ತಿ ಕಟ್ಕೊಂಡು ಹೋದ ನೀನು ತಿರುಗಿ ನೋಡ್ನಿಲ್ಲ.
ಅಲ್ಲೇ ಮತ್ತೆ ನೀನ್ ತಪ್ಪು ತಿಳ್ಕೊಂಡಿರೋದು. ಅವ್ವ ಅಪ್ಪ ಕಾಪಿ ಬೀಜ ಬಿಡ್ಸಕ್ಕೆ ಅಂದ್ಬಿಟ್ಟು ಕೊಡಗ್ ಹೋಗಿತ್ತಲ್ಲ, ಕಾಪಿ ಬೀಜ ಬಿಡಿಸ್ತಿತ್ತಂತೆ. ಮಾ ಅದ್ರ ಕೊಂಬೆ ಬಂದು ತಲೆ ಮ್ಯಾಗ ಬಿದ್ದು ಗ್ಯಾನ್ ತಪ್ಪೋಗಿ ಅಪ್ಪ ಎಲ್ಲಾನು ಮರ್ತ್ಕೊಬಿಟ್ಟಿದ್ದಂತೆ. ಮೊನ್ನೆ ದಿವಸ ಏನೋ ತಲೆ ಮೇಲೆ ತಿರ್ಗವ ಅದೇನೋ ಬೀಳ್ತಂತೆ, ಆ ಗ್ಯಾನ್ ಬಂದಿರೋದು ಗೊತ್ತಾ?
ಆ ಇವೆಲ್ಲ ನಾನು ನಂಬ್ಕೋಬೇಕಾ?
ದೇವ್ರಡಗೆ ಕಣವ ನಿಜ. ಅಪ್ಪ ಬೇಜಾರ್ ಮಾಡ್ಕೊಂಡು ಆಚೆ ನಿಂತದೆ ಕರಿಯಾಗು.
ಸರಿ ಬೇಡ ಅನ್ನ, ನನ್ನ ಗಂಡ ಬಂದ್ರೆ ಸಾಕಲ್ಲಪ್ಪ ಅಂತ ನಾನು ಹನ್ನೆರಡು ಪದ್ಯ ಅವ್ರಿಗೆ ಕೈ ಮುಗಿತಾ ಕುಂತೀನಿ. ಅಂತದ್ರಲ್ಲಿ ಅವ್ನು ಬಂದ್ರೆ ನಾನು ಒಳಗೆ ಸೇರ್ಸ್ಕೊಳಕಿಲ್ಲ ಅಂತ ಹೇಳಿದ್ನ. ಅದ್ಯಾವ ನಾಟಕ ಅದು? ಬರ್ಬೇಕು ನಾನು ಒಳಕ್ಕೆ.
ನೀನ್ ಕರೀಲಿ ಅಂತ ಗಾಡ್ತದೆ.
ಬರ ಕೇಳು ಒಳಕ್ಕೆ.
ಚೆನ್ನಾಗಿದ್ದೀಲೇ? ಚೆನ್ನಾಗಿದೀಯಾ?
ಕಣಪ್ಪ, ಹ್ಞೂ ಚೆನ್ನಾಗಿವ್ನಿ. ಹೋಸಿಯಾ ನಿನ್ನ ಪ್ರೀತಿಸ್ಬಿಟ್ಟು ಬಂದಿದ್ಕೆ ನಮ್ಮನೆ ಕಸ ಹಾಕೊಂಡು ಬಿದ್ದಿದ್ದನ್ನ ನಾನು ಪ್ರೀತಿ ಪ್ರೇಮ ಅಂತ ಮಾಡಿದ್ಕೆ ಸರಿಯಾಗಿ ಬಹುಮಾನ ಸಿಕ್ತು. ನಿನ್ನಿಂದ ಹೊಸಿ ಉಪಕಾರ ಆಯ್ತು ನನಗೆ. ಒಬ್ಬ ತೊಡಗಲ್ಲ, ಈಗ ಬಂದಿರ್ವೆ ನೀನು.
ಆಯ್ತು ಆಯ್ತು ಸುಮ್ಕಿರು. ಏನ್ ಮಾಡಿ ನಾನು ಹೋಗ್ಬೇಕು ಅಂತ ಹೋಗಿದ್ನಾ? ಏನೋ ಹಣೆ ಬರ, ಇಷ್ಟಿದ ನೀನ್ ಬುರುಟಿರ್ಬೇಕಾಗಿದ್ದ ಹಣೆ ಬರ ಇರೋದಕ್ಕೆ ನಾನು ಹಿಂಗೆಲ್ಲ ಆಯ್ತು. ಇನ್ಮೇಲೆ ಚೆನ್ನಾಗಿರೋದ. ನೀನು ಹಿಂದೆ ಮುಂದೆ ಮರ್ತು ಬಿಡು. ಇನ್ಮೇಲೆ ನಾವು ಹೊಸ ಜೀವನ ಶುರು ಮಾಡ್ಕೊಂಡು ಚೆನ್ನಾಗಿರೋದ.
ಯಾಕೆ ನೀವು ನನ್ನ ಇಷ್ಟು ದಿವಸ ನೋಡಕ್ಕೆ ಯಾಕೆ ಬಂದಿಲ್ಲ ನೀವು? ನಾನು ಎಷ್ಟು ಕಷ್ಟಪಟ್ಟಿನಿ ಅಂತ ನಿಮಗೆ ಗೊತ್ತಾ?
ಅಯ್ಯೋ, ತಿರ್ಗಾ ರೆಡಿ ಆಗ್ತಕ.
ಅವತ್ತು ನೀನು ರೊಟ್ಟಿ ಹಾಕ್ದಲ್ಲ, ಆಗ ರೊಟ್ಟಿ ತಕ ಹೋದ್ನಾ?
ಹ್ಞೂ.
ಆಮೇಲೆ A B C D F G H I J K L M N O P Q R S T U V W X Y Z, January February March.
ಹ್ಞೂ.
ಆಮೇಲೆ Sunday Monday Tuesday Wednesday Thursday Friday Saturday, ಆಮೇಲೆ ಎ ಬಿ ಸಿ ಡಿ ಆಯ್ತಲ್ವಾ, ಒನ್ ಟು ತ್ರೀ, ಆಮೇಲೆ ಒ ಎನ್ ಒನ್ನು, ಇಷ್ಟೆಲ್ಲ ಆಯ್ತು ಕಲೆ.
ಅಯ್ಯೋ ಬುಡಿ ಅತ್ತಾಗೆ, ಏನು ಹಣೆ ಬರೀ ಸರಿಯಾಗಿತ್ತಿಲ್ಲ, ಅದಕ್ಕೆ ಇಷ್ಟೆಲ್ಲ ಆಗದೆ. ಇನ್ಮೇಲೆ ಎಲ್ಲೂ ಬೇಡ. ಗಂಡನ್ನ ಊರ್ ಬಿಟ್ಟು ಓಡಿಸ್ಬಿಟ್ಲು, ಊರು ಬಿಟ್ಟು ಓಡಿಸ್ಬಿಟ್ಲು ಅಂತ ಎಲ್ಲ ಒಸಿ ಮಾತಾಡ್ಕೊಂಡ್ರೆ ಒಂದು ಮಾತಾಡಿ ಒಂದು ಮಾತು ಬಿಟ್ಟಿಲ್ಲ. ಆದ್ರೂ ಎಲ್ಲನೂ ಸಹಿಸ್ಕೊಂಡು ಸಹಿಸ್ಕೊಂಡು ನಾನು ಮಕ್ಕಳು ಸಾಕ ಬಂದೆ. ಈ ತೊಡಗಾಲಿ ನೋಡ್ರಿ ಹಿಂಗೆ ಮಾಡ್ಕೊಬಿಟ್ಲು, ಏನು ಮಾಡೋದು?
ಇದೊಳ್ಳೆ ಸರಿ ಐತಲ್ಲ, ನನ್ನ ಮಗಳೇ ಮಾಡ್ಬಾರ್ದು ತಪ್ಪು ಮಾಡಿದಾಳ. ಪ್ರೀತಿ ಅಮರ ತ್ಯಾಗ ಮಧುರ ಅಂತ ಗಾದೆ ಶಾಸ್ತ್ರ ಹೇಳಿಲ್ವಾ? ಇದು ಒಳ್ಳೆ ಸರಿ ಆಯ್ತು ನಿಂದು. ನೋಡೆ, ಪ್ರೀತಿಸಿದ್ರೆ ಮೋಸ ಮಾಡಬಾರ್ದು ಅಂದ್ಬಿಟ್ಟು ನನ್ನ ಮಗಳು ಮದುವೆ ಆದ್ರೂ ಸಿಕ್ಕಿಲ್ಲ ಅಂದ್ಬಿಟ್ಟು ಪ್ರೀತಿ ನಂಬ್ಕ ಹೋಗಿರೋಳು. ನನ್ನ ಮಗಳೇನು ಕೆಟ್ಟೋಳ ನನ್ನ ಮಗಳು.
ಹ್ಞೂ ಕಣಪ್ಪ, ನಾನು ಅದನ್ನೇ ಹೇಳ್ತಿರೋದು. ಅಂತೆ ಕಾಲದಲ್ಲಿ ನಾನು ನೀನು ಪ್ರೀತಿಸ್ಬಿಟ್ಟು ಮದುವೆ ಅದು ಸರಿಯಾ? ಇವತ್ತು ಅವಳು ಮಾಡಿರೋದು ಏನು ತಪ್ಪು ಅಂದಿ? ಪ್ರೀಸದ್ ತಪ್ಪ?
ಯಾವುದೇ ಕಾರಣಕ್ಕೂ ಇಲ್ಲ ಬಿಡು. ನೋಡು, ಇವತ್ತು ಬಡ್ಡೆದವನು ಮೋಸ ಮಾಡಿರ್ಬೋದು ನನ್ನ ಮಗಳಿಗೆ, ಸರಿಯಾ? ಆದ್ರೆ ನನ್ನ ಮಗಳು ಪ್ರೀತಿಗೆ ನಿಯತ್ತಾಗವಳೆ. ಮದುವೆ ಆಗಿ ಐದು ವರ್ಷ ಆದ್ಮೇಲೆ ಬಿಟ್ಟುಟ್ಟು ಪ್ರೀತಿ ಮಾಡಿದವನ್ ಜೊತೆ ಹೋದ್ಲು ಅಂದ್ರೆ ಅಲ್ಲಿಗೆ ಅಪ್ಪನ ಗುರ್ತು ಮಗಳು ಅಂತ ಅರ್ಥ. ನನ್ನ ಮಗಳು ಆಗಿರೋದಕ್ಕೆ ಆ ಥರ ಆಗಿರೋದು, ಬೇರೆಯವರಾಗಿರೋ ಆಯ್ತಿತ್ತಾ ಹೇಳು? ಕಟ್ಕೊಂಡು ಗಂಡನ್ ಮೋಸ ಮಾಡೋದು ಸಿಕ್ಕಿಲ್ಲ, ನಾನು ಪ್ರೀತಿಸಿರೋನ್ನೇ ಮುಖ್ಯ, ನನಗೆ ಪ್ರೀತಿನೇ ಮುಖ್ಯ ಅನ್ಕೊಂಡು ನನ್ನ ಮಗಳು ಇವತ್ತು ಹೋಗವಳೆ ಅಂದ್ರೆ ನನ್ಗೂ ನಿನ್ಗೂ ಹುಟ್ಟಿರೋ ಮಗಳಾಗಿರೋದಕ್ಕೆ ಈ ಕೆಲಸ ಮಾಡಕ್ ಸಾಧ್ಯ ಆಯ್ತಿರೋದು. ಬೇರೆಯವ್ರಿಗಾಗಿರೋದು ಆಯ್ತಿತ್ತಾ? ಅಪ್ಪ ಹಂಗ ನನ್ ಮೇಲೆ ಕೋಪ ಇಲ್ವಾ ನಿಮ್ಗೆ? ಯಾಕೆ ಮಗಳೇ, ಯಾಕೆ ಕೋಪ ಮಾಡ್ಕೊಳ್ಳನೆ? ತಪ್ಪು ಮಾಡಿರ್ತಾನೆ ನಿನ್ ಕೋಪ ಮಾಡ್ಕೊಳಕ್ಕೆ. ಏಯ್ ಬಿಡವ, ನೋಡವ, ನಾನು ನಿಮ್ಮ ಅವನುವೇ. ಎಂತ ಪ್ರೇಮಿಗಳು ಗೊತ್ತಾ? ಇವಳು ಸಾವುಕಾರ ಮಗಳು, ನಾನು ಬೇವರ್ಸಿ, ಏನು ಇಲ್ಲಿ ಬೇವರ್ಸಿ ನಾನು ಗೊತ್ತಾ? ಇವಳ ಮನೆ ಜೀತಕ್ಕಿದ್ದೆ, ನಾನು ಪ್ರೀತಿಗೋಸ್ಕರ ನಾನು ಬಿಟ್ಟು ಓಡ್ ಬಂದ್ಬಿಟ್ಲು. ಇದಲ್ವ ನಿಜವಾದ ಪ್ರೀತಿ? ನಾನು ಹುಟ್ಟಿರೋ ಮಗಳು ನೀನು, ನೀನಾದ್ರೂ ಕಮ್ಮಿಯಾ? ಬಿಡು, ನೀನು ಹಂಗೆ ಕತೆ. ಅಪ್ಪ ನೀನು ಏನಾದ್ರು ಅಂದಿ ಏನೋ ಬೋದಿ ಏನೋ ಅಂತಿದೆ ಕಣಪ್ಪ. ಯಾಕವ ಯಾಕವ ಬೈಯಕ್ ಹೋಗೋಣ ನಾನು? ಏಯ್, ನಾನು ಒಬ್ಬ ಪ್ರೇಮಿಯಾಗಿ ಇನ್ನೊಬ್ಳು ಪ್ರೇಮಿಕ ಕಷ್ಟ ಸುಖ ನನ್ಗೆ ಅರ್ಥ ಆಗಕ್ಕಿಲ್ವಾ? ಅಪ್ಪ ನಿಜಕ್ಕೂ ನೀನು ಎಷ್ಟೊಂದು ಒಳ್ಳೆಯವನು. ಮತ್ತೆ ಒಳ್ಳೆನಾಗಿರ್ಬೇಕು ತಾನೆ? ಕೆಲ್ಸಕ್ಕೆ ಅಂತ ಮನೆ ಸೇರ್ಕೊಬಿಟ್ಟು ನಿಮ್ಮ ಊರ್ನೇ ಪಟಾಯಿಸಿದ್ದು. ಹ್ಮ್, ಅದು ದಿಟನೇ. ಏನ್ಲೇ, ಏನಂದ ನಿಮ್ಮ ಅಣ್ಣ?
ಏನಮ್ಮ ಅಣ್ಣ ಏನು ಅನ್ನಿಕ್ಕಿಲ್ಲ, ನಿಮಗೆ ಗೊತ್ತಲ್ಲ ನಮ್ಮ ಅಣ್ಣಂಗೆಲ್ಲ ಏನು ಬೇಜಾರು ಮಾಡ್ಕೊಂಡಿಲ್ಲ. ಅವನಿಗೂ ಗೊತ್ತಾಗದೆ ಆ ಜಾವಳಿಗೆ ಬಸರಾಗಿರೋದಂತ ಗೊತ್ತು. ಆಮೇಲೆ ಇವಳು ಇದ್ದಕ್ಕಿದ್ದಂಗೆ ಹಿಂಗೆ ಕಾಣೆ ಆಗ್ಬಿಟ್ಲಲ್ಲ, ಅದಕ್ಕೆ ನಮ್ಮ ಅಣ್ಣ ನಂಟ್ರ ಮನೆ ಕಳ್ಸಿವಿ ನಂಟ್ರ ಮನೆ ಕಳ್ಸಿವಿ ಅನ್ಕೊಂಡು ಹೇಳ್ತದೆ ಕೇಳಿ ಜನಗಳಿಗೆ. ಅವ್ರದ್ದೇನು ತೊಂದರೆ ಇಲ್ಲ ಕಣ್ರಿ, ನಮ್ಮ ಅಣ್ಣವ್ರದ್ದು ಸುಮ್ಮನೆ ಹೇಳೋದಲ್ಲ, ನಮ್ಮ ಅಣ್ಣ ದೇವರಂತ ಮನ್ಸ, ಆ ಥರ ಏನು ತೊಂದರೆ ಇಲ್ಲ. ಈ ಕರ್ಕೊ ಅಂದ್ರೆ ಈಗಲೂ ಮನೆಯೊಳಗೆ ಸೇರ್ಸ್ಕೊತಾನೆ.
ಎಷ್ಟೇ ಆದ್ರೂ ನಮ್ಮ ಭಾವ ಮಾನಿಷ್ಟ ಅಲ್ವಮ್ಮಿ, ಅವನ ಸುಲಭವಾಗಿ ಮಾನ ಮರೋದಿ ಕಳ್ಕೊಬಿಟ್ಟನ. ಮಾನಿಷ್ಟ ಮಾನಿಷ್ಟ ಅವನು.
ಅಯ್ಯೋ ನಮ್ಮ ಅಣ್ಣ ಒಸಿ ಒಳ್ಳೆನಲ್ಲ ಕಣ್ರಿ. ಈ ಬೇರೆಯವರಾಗಿದ್ರೆ ಹಿಂಗೆ ಕಂಡವ್ರು ಬಸರಾಗಿರೋಳನ್ನ ಸೊಸೆ ಅಂತ ಒಪ್ಕೊತಿದ್ರ ಅವತ್ತು ಬೇಜಾರು ಮಾಡ್ಕೊಳ್ಳಿಲ್ಲ ಇವಳೆಯ ಹಂಗೆ ಹೊಂಟೋಗಿದ್ದು. ಇನ್ಮೇಲೆ ನ್ಯಾಯವಾಗಿರವ, ಆ ಜಾವ್ಗಿವ್ನ ಸುದ್ದಿಗೆ ಹೋಗಬೇಡ ನೀನು.
ಏನೋ ಇಕ್ಕಿಲ್ಲ ನಾನು, ಯಾಜ ಅವ್ರ ಸುದ್ದಿಗೆ ಹೋಯ್ಕಿಲ್ಲ, ಎಲ್ಗೂ ಹೋಯ್ಕಿಲ್ಲ ಕಣವ. ನೋಡು ಮಗ, ಸರಿ, ಪ್ರೀತಿ ಮಾಡ್ದೆ ನಾನು ಒಪ್ಕೋತೀನಿ. ಇಷ್ಟು ದಿವಸ ಕಂಟ ಬಡಿಯದ ಚೆನ್ನಾಗಿದ್ಬಿಟ್ಟು ಈಗ ಹೊಂಟೋದ ಹೊಂಟೋದನ್ ಹೋಲಿ. ಸರಿಯಾ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಹೆಂಗೋ ನಿನ್ ಗಂಡ ಅವನೇ, ಸುಮ್ಮನೆ ಅನ್ಕೊಟ್ಟು ಅಚ್ಚುಕಟ್ಟಾಗಿ ಇರೋದ್ ಕಲಿ ನೀನು. ಇನ್ಮೇಲೆ ಆ ಜವ್ಗಿವ್ರನ್ ಕೊಟ್ಟು ಮಾತಾಡ್ಬೇಡ, ಅದು ಯಾಕೆ ಬೇಕು ಅಲ್ವಾ? ಸರಿ ಕಣಪ್ಪ, ಆಯ್ತು. ಆ, ನಡಿ ಮತ್ತೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋದ ಮಗಳ.
ನಡೀರಿ ಅಣ್ಣನೋ ಏ ಬರ್ನಿವಲ್ಲ ಬರ್ನಿವಲ್ಲ ಅಂತ ಏನು ಯತ್ನೆ ಮಾಡ್ಕೊಂಡು ಕೂತಾನೆ ಪಾಪ. ಈಗ ಹೆಂಗೋ ಬಂದ್ಲಲ್ಲ, ಅವನಿಗೂ ಭಾಳ ಸಂತೋಷ ಆಯ್ತದೆ.
ಸರಿ ಬಾ, ಹೋಗಿ ಹೇಳ್ಬಿಟ್ಟು ಧೈರ್ಯ ಹೇಳ್ಬಿಟ್ಟು ಬಿಟ್ಬಿಟ್ಟು ಬರಕಾಯ್ತದೆ.
ಅಲ್ಲ, ಇಷ್ಟು ದಿವಸ ಏನು ಮಾಡ್ತಿದ್ರಿ, ಎಲ್ಲಿದ್ರಿ?
ಎಲ್ಲೋ ಅಲ್ಲಿ ಇಲ್ಲಿ ಕಾಲ ಕಳ್ಕೊಂಡು ಯಾವ್ದಾದ್ರು ಜಗ್ಗಿಗಳ ಮೇಲೆ ಮನೆ ಕತ್ತಿದೆ, ಹೆಂಗೋ ಕಾಲ ಕಳೀತಿದೆ.
ಅದೇ ಅವ್ರಿವ್ರು ಜಗ್ಲಿ ಮೇಲೆ ಮನೆ ಕಳಕ್ ಹೋಗಿದ್ರಿ, ಮನೆ ಮಠ ಏನು ಕಟ್ಕೊಳ್ನಿಲ್ವಾ?
ಏನ್ ಮನೆ ಕಟ್ಟೋದಂದ್ರೆ ಏನೋ ಸುಲಭುಲೇ ಹೇಳ್ತೀಯಲ್ಲ, ಯಾರ್ಯಾರ ಜಲ್ಲಿ ಜಗಲಿ ಮೇಲೋ ಹೋಗ್ ಮನೆ ಕಂಡ್ ಕಾಲ ಕಳ್ಕ ಬಂದೆ ಕಣ್ ಹೇಳು.
ಹೆಂಗೋ ಬುಡಿ ಬಂದ್ರಲ್ಲ, ಅಷ್ಟೇ ಸಂತೋಷ.
ಇಲ್ಲ ಮೀ ಇಲ್ಲ ಸೋಮ.
ಅಯ್ಯೋ, ಅವ್ನು ಮೊದಲು ನಿನ್ನ ಮಗನ ಅಷ್ಟು ಉದ್ದ ಇದ್ನಲ್ಲ, ಹಂಗ ಅವ್ನು ಅನ್ಕೊಬಿಟ್ಟಿದೀಯ. ಇದ್ದು ಅಡ್ಡೆ ಹತ್ರ ಬೆಳೆದ್ಬಿಟ್ಟು ನಮ್ಮ ಮಾತು ಕೇಳೋಣ. ನಾನು ಅಷ್ಟು ಬಗೆಯಿಂದ ಹೇಳ್ದೆ, ಅವಳನ್ನುವೇ ಪ್ರೀತಿಸ್ತೀನಿ ಅಂದ್ಬಿಟ್ಟು ಅದೇನೇನೋ ಮಾಡ್ಬಿಟ್ಟು ಬಸ್ರು ಮಾಡ್ಬಿಟ್ಟಿದ್ದ. ಏನು ಮಾಡಿಯೇ? ನಾನು ಹೇಳ್ದೆ, ಬೇಡ ಕಣಪ್ಪ ಸುಮ್ಕಿರು ನೀನು, ನನ್ನ ಮಾತು ಕೇಳು, ಯಾವಕ್ಕೂ ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿಲ್ಲ ಮಗ ಅಂತ ನಾನು ಎಷ್ಟು ಹೇಳು ನನ್ನ ಮಾತಾ ಕೇಳಲಿಲ್ಲ. ಒಂದು ಹತ್ತು ಎಕರೆ ಆಸ್ತಿ ಬರ್ಸ್ಕೊಳ್ಳೋದ ಸುಮ್ಕಿಲ್ಲ ಅಂತ ನಮ್ಮ ಅಣ್ಣನೂ ಹೇಳ್ಕೊಡ್ತು. ನಾನು ಹೇಳ್ದೆ, ನನ್ನ ಮಾತು ಕೇಳಲಿಲ್ಲ. ಮಿಕ್ ಮೀರ್ ಮದುವೆ ಮಾಡ್ಕೊಂಡು ಕರ್ಕ ಬಂದೆ. ಕರ್ಕ ಬಂದಿದ್ಕೆ ಈ ಉಳಿಸೆ ಏನೋ ನಿಂಗೆ ಆಯ್ತಲ್ಲ, ಅದೇನು ಗೊತ್ತಾಗ್ಬಿಡ್ತೋ ಏನೋ, ಕರ್ಕೊಂಡು ಹೊಂಟೋದ. ಪಟೇಲಪ್ಪನ ಮನೇಲಿ ಅವ್ರು ಅಲ್ತಾವು ಒಂದು ಎಕರೆ ಜಮೀನ ಬೋಗೆಕ್ ಮಾಡಿಸ್ಕೊಂಡು ಅಲ್ಲೇ ಗುಡ್ಲು ಕಟ್ಕೊಂಡು ಅಲ್ಲೇ ಅವನೇ.
ಅಲ್ಲ, ಇವ್ನು ಎರ್ತಿ ಕಟ್ಕೊ ಹೊಂಟೋಗ್ಬಿಟ್ರೆ ಇಲ್ಲಿ ನಿನ್ ಸಾಕೋರು ಯಾರಂತೆ? ಬಡ್ಡೆ ತಕ್ಕ ಜವಾಬ್ದಾರಿ ಇದ್ದದ್ ನೋಡು.
ಜವಾಬ್ದಾರಿ ಇದ್ದಿದ್ರೆ ಅವನು ಬಿಟ್ಟುಟ್ಟೋಯ್ತಿದ್ನ? ಹಿಂಗೆ ಸರಿಯಾಗಿ ಹೇಳ್ತಾ ಇದ್ರಿ ನೀವು. ಯಾವ ಜವಾಬ್ದಾರಿ ಇಲ್ಲ ಏನೂ ಇಲ್ಲ ಕಣ್ ಮಾಡಿ ಬಂಗವ ಎಲ್ಲ ನಮ್ಮ ಮನೆ ಬರ, ಏನು ಮಾಡೋಕ್ಕಾದದು?
ಅಯ್ಯೋ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ.
ಅದೇನು ಸರಿ ಅದೋ ಏನೋ ನಾನು ಕಣೆ.
ಸರಿ ಸರಿ, ಅವನ ಆಮೇಲೆ ನೋಡ್ಕೊಳಕಾಯ್ತದೆ. ಬಾಯ್ಲಿ, ಮೊದ್ಲು ಮಗ ಕರ್ಕೊಂಡೋಗಿ ಗಂಡ ಮನೆ ಬಿಟ್ಟು ಬರದ. ಮಗ ನಡಿ ನಡಿ, ನಿನ್ ಗಂಡ ಮನೆ ಬಿಟ್ಕೊಟ್ಟನು.
ಹೋಗಿ ಬಾರವ್ವ ಮಗಳ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ.
ಹುಟ್ಟಿದ ಮನೆಯು ಎಣ್ಣೆಗೆ ಸ್ಥಿರವಲ್ಲ, ಹುಟ್ಟಿದ ಮನೆಯು ಎಣ್ಣೆಗೆ ಸ್ಥಿರವಲ್ಲ, ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಗಂಡನ ಮನೆಗೆ ಹೋಗಿ ಬರ್ತೀನಿ ಕಣಪ್ಪ ಗಂಡನ ಮನೆಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.